ಕವಾಸಕಿ ಸಂಸ್ಥೆಯವರು ಹೊಸ 2026 ನಿಂಜಾ ZX-6R bike ಅನ್ನು ಭಾರತದಲ್ಲಿ ಲಾಂಚ್ ಮಾಡಿದ್ದಾರೆ. ಇದರ ಎಕ್ಸ್ ಶೋರೂಮ್ ಬೆಲೆ 11.69 ಲಕ್ಷ. ಇದು ಹೋದ ವರ್ಷದ ಮಾಡೆಲ್ಗಿಂತ ₹60,000 ಹೆಚ್ಚಾಗಿದೆ. ಇದರ ಅತಿ ದೊಡ್ಡ ಬದಲಾವಣೆ ಅಂದರೆ ಹೊಸ ಲೈಮ್ ಗ್ರೀನ್ ಬಣ್ಣ. ಈ ಬಾರಿ ಬೈಕ್ ಮೇಲೆ ಬಿಳಿ ಮತ್ತು ನೀಲಿ ಗ್ರಾಫಿಕ್ಸ್ ನೀಡಲಾಗಿದೆ. ಆದರೆ ಈ ಬಾರಿ ಸ್ಟೆಲ್ತಿ ಗ್ರೇ ಬಣ್ಣದ ಮಾಡೆಲ್ ಸಿಗುವುದಿಲ್ಲ. ಎಂಜಿನ್ ವಿಷಯಕ್ಕೆ ಬಂದರೆ, ಅದರಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ಇದು ಅದೇ 636 ಸಿಸಿ, ನಾಲ್ಕು ಸಿಲಿಂಡರ್, ಲಿಕ್ವಿಡ್ ಕೂಲ್ಡ್ ಎಂಜಿನ್ ಹೊಂದಿದೆ. ಈ ಎಂಜಿನ್ 13,000 ಆರ್ಪಿಎಂನಲ್ಲಿ 129 ಹಾರ್ಸ್ ಪವರ್ ಮತ್ತು 11,000 ಆರ್ಪಿಎಂನಲ್ಲಿ 69 ಎನ್ಎಂ ಟಾರ್ಕ್ ಉತ್ಪಾದಿಸುತ್ತದೆ. ಇದಲ್ಲದೆ ಬೈಕ್ನಲ್ಲಿ TFT screen, quick shifter, power modes ಮತ್ತು ಸ್ಲಿಪ್ ಅಂಡ್ ಅಸಿಸ್ಟ್ ಕ್ಲಚ್ನಂತಹ ಫೀಚರ್ಗಳಿವೆ. ಸುರಕ್ಷತೆಗಾಗಿ ಡ್ಯುಯಲ್ ಚಾನೆಲ್ ಎಬಿಎಸ್, ಮೂರು ಹಂತದ ಟ್ರಾಕ್ಷನ್ ಕಂಟ್ರೋಲ್ ಮತ್ತು ಕವಾಸಕಿಯ ಸ್ಮಾರ್ಟ್ ಬ್ರೇಕಿಂಗ್ ಸಿಸ್ಟಮ್ ಕೂಡ ಇವೆ.